ಸುನ್ನಿ ಯುವಜನ ಸಂಘ ಎಸ್ವೈಎಸ್ ಹಾಗೂ ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಎಸ್ಕೆಎಸ್ಎಸ್ಎಫ್ ಕಡಂಗ ಶಾಖೆಯ ಸಹಯೋಗದಲ್ಲಿ ಕಡಂಗ ಕೊಕ್ಕಂಡಬಾಣೆ ದರ್ಗಾ ಶರೀಫ್ ಆವರಣದ ಸಂಶುಲ್ ಉಲಾಮ ನಗರದಲ್ಲಿ ಐದು ಬಡ ಹೆಣ್ಣು ಮಕ್ಕಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕೊಡಗು ಜಿಲ್ಲಾ ಕಾಜಿಗಳಾದ ಸಯೀದ್ ಮೊಹಮ್ಮದ್ ಕೋಸಾ ಜಮಲು ಲೈಲಿ ತನ್ನಳ್ನಿಕ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಮಾತನಾಡಿ, ಸಂಘಟನೆ ಹಮ್ಮಿಕೊಂಡ ವಿವಾಹ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯವಾಗಿದೆ. ಇಂದು ಐದು ಕುಟುಂಬ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ದಾಂಪತ್ಯ ಜೀವನ ಸುಖ ಸಮೃದ್ಧಿಯಿಂದ ಕೂಡಿರಲಿ. ಇಂತಹ ಕಾರ್ಯಕ್ರಮ ಇಲ್ಲದಿದ್ದರೆ ಬಡ ಮಕ್ಕಳು, ಅನಾಥರು ವಿವಾಹವಾಗಲು ಕಷ್ಟ ಸಾಧ್ಯ ಎಂದು ದುಆ ಆಶೀರ್ವಚನ ನೀಡಿದರು.
ഈ മംഗല്യ സുദിനത്തിലേക്ക് എത്തിച്ചേർന്ന വധൂവരന്മാരുടെ ഉത്തരവാദിത്തപ്പെട്ട കാരണവന്മാർ, ബന്ധപ്പെട്ടവർ, ചടങ്ങിലെത്തിച്ചേർന്ന പ്രിയ മുഅ്മിനീങ്ങളെ, മുഅ്മിനാത്തുകളെ, സർവാധിപനായ റബ്ബ് തആല ഈ അനുഗ്രഹീതമായ സദസ്സ് നമ്മിൽ നിന്ന് കബൂൽ ചെയ്യട്ടെ. വളരെ സന്തോഷകരമായ ഒരു നിമിഷത്തിലാണ് നാം ഒരുമിച്ച് കൂടിയിട്ടുള്ളത്. അഞ്ച് കുടുംബങ്ങൾ, അഞ്ച് കുടുംബങ്ങളുമായിട്ടുള്ള ഒരു കൂട്ടിച്ചേർക്കലാണ്. കുടുംബബന്ധം ചേർക്കുക, അതാണല്ലോ അതി
ಕಡಂಗ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೋಡಿರ ಪ್ರಸನ್ನ ತಮ್ಮಯ್ಯ ಮಾತನಾಡಿ, ಐದು ಬಡ ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಹೊಸ ದಾರಿಯನ್ನು ಕಂಡುಕೊಳ್ಳಲು ಸಂಘಟನೆ ಅವಕಾಶವನ್ನು ನೀಡಿದೆ. ಇದೊಂದು ದೊಡ್ಡ ಮಹತ್ ಕಾರ್ಯ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಮುಖಾಂತರ ಅವರ ಜೀವನದಲ್ಲಿ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳಲಿಕ್ಕೆ ಅವರಿಗೆ ಒಂದು ಅವಕಾಶವನ್ನ ಇವತ್ತು ಇಲ್ಲಿ ನೀಡಿ ನೀಡಿದ್ದೀರಾ. ಈ ದೊಡ್ಡ ಕಾರ್ಯವನ್ನ ಆ ದೇವರು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮುಂದಿನ ಆ ಎಲ್ಲ ಕಾರ್ಯಗಳಿಗೆ ಆ ದೇವರು ಎಲ್ಲ ರೀತಿಯ ಆಶೀರ್ವಾದವನ್ನು ನೀಡಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನನ್ನನ್ನ ಹಲವು ಬಾರಿ ಈ ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದೀರಾ. ಹಾಗೆ ಈ ವರ್ಷವೂ ಸಹ.
ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಬಶೀರ್ ಆಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿ, ಯಾವುದೇ ಜಾತಿ ಧರ್ಮದವರು ತೊಂದರೆ ಅನುಭವಿಸುತ್ತಿದ್ದರೆ ಅವರಿಗೆ ನೆರವಾಗುವುದು ಬಹುಮುಖ್ಯ. ಆ ಒಂದು ಕಾರ್ಯವನ್ನು ಎಸ್ವೈಎಸ್ ಹಾಗೂ ಎಸ್ಕೆಎಸ್ಎಸ್ಎಫ್ ಕಡಂಗ ಸಂಘಟನೆಯು ಮಾಡುತ್ತಿದೆ. ಈ ಸಂಘಟನೆ ಬಡ ಹೆಣ್ಣು ಮಕ್ಕಳ ವಿವಾಹ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು.
കാണിക്കുമെന്നാണ് അതിന്റെ ജനവിരുന്ന് ആത്മീയമായ കാര്യങ്ങൾ നേടിയെടുക്കുന്നതിനേക്കാൾ വളരെ പവിത്രമാണ് ഒരു മനുഷ്യന്റെ ഒരു മനുഷ്യന്റെ അവൻ മനുഷ്യനെന്നാണ് അവിടെ അവിടെ മുസ്ലിം എന്ന ആറ്റിറ്റ്യൂഡിലല്ല പറഞ്ഞിട്ടുള്ളത്. ഒരു മനുഷ്യന്റെ പ്രയാസം മാറ്റിക്കൊടുക്കുന്നവനാണ് ആ മൂന്ന് പള്ളികളിൽ ഇഅ്തികാഫ്.
ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತ ವಾಗ್ಮಿ ನೌಶಾದ್ ಬಾಖವಿ ತಿರುವನಂತಪುರಂ ಧಾರ್ಮಿಕ ಮತ ಪ್ರವಚನ ನಡೆಸಿ ಮಾತನಾಡಿ, ದಾನ ಧರ್ಮ ಬಹುಮುಖ್ಯ. ಬಡ ಹೆಣ್ಣು ಮಗಳ ಸಂಕಷ್ಟವನ್ನು ಅರಿತು ಸಂಘಟಕರು ಆಯೋಜಿಸಿರುವ ಇಂತಹ ಕಾರ್ಯಕ್ರಮ ಹೆಮ್ಮೆಯದ್ದು. ಎಲ್ಲ ದಾನಿಗಳು ಮುಂದೆ ಬಂದು ಇಂತಹ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸುತ್ತಿರುವುದು ಸಮಾಜಕ್ಕೆ ಮಾದರಿಯಾಗಿದೆ ಎಂದರು.
ಸಂಘಟನೆ ಕಳೆದ ಮೂರು ವರ್ಷದಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಈ ವರ್ಷ ಐದು ಬಡ ಕುಟುಂಬದ ಜೋಡಿಗಳಿಗೆ ಕಂಕಣ ಭಾಗ್ಯ ನೀಡಿದ್ದಾರೆ. ಈ ಬಾರಿ ಕೊಟ್ಟಮುಡಿ, ಸುಂಟಿಕೊಪ್ಪ, ಪಿರಿಯಾಪಟ್ಟಣ, ತ್ಯಾಗತ್ತೂರ್, ತಿತಿಮತಿಯ ವಧುವನ್ನು ಆಯ್ಕೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ವಧುವರರಿಗೆ ಬೇಕಾದ ಮಾಂಗಲ್ಯ, ಚಿನ್ನಾಭರಣ, ವಸ್ತ್ರ, ಕೈಗಡಿಯಾರವನ್ನು ಸಂಘಟನೆಯಿಂದ ಉದಾರವಾಗಿ ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಕೇಂದ್ರ ಮುಷುವಾರ ಸದಸ್ಯರಾದ ಎಂಎಂ ಅಬ್ದುಲ್ಲಾ ಫೈಜಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕಡಂಗ ಮೊಹಿಯುದ್ದೀನ್ ಮಸೀದಿಯ ಖತೀಬರಾದ ರಫೀಕ್ ಲತೀಫಿ ಉದ್ಘಾಟಿಸಿದರು.
അള്ളാഹുവേ, ഈ സ്വലാത്ത് കൊണ്ട് ആശിഫിനെ നീ അനുഗ്രഹിക്കണേ അല്ലാ, ആശിഫിന് ആഫിയത്ത് കൊടുക്കണേ അല്ലാ, ദീർഘായുസ് കൊടുക്കണേ അല്ലാ. വിഷമങ്ങളും ബുദ്ധിമുട്ടുകളും പ്രയാസങ്ങളും സങ്കടങ്ങളും അള്ളാഹുവേ നീ മാറ്റി കൊടുക്കണേ റബ്ബേ. ആശിഫിന്റെ മുറാദ് ഹാസിലാക്കണേ അല്ലാ. ആ കുടുംബത്തിൽ നിന്ന് മരണപ്പെട്ടു പോയ ആരെങ്കിലും ഉണ്ടെങ്കിൽ ആ പൊന്നുമോൻ ചെയ്ത സ്വദഖയുടെ ബറക്കത്ത് കൊണ്ട് അള്ളാഹുവേ അവർക്ക് സ്വർഗം കൊടുക്കണേ അല്ലാ. ആശിഫിന്റെ ശരീരത്തിന്റെ ഉള്ളിലെവിടെയെങ്കിലും മാരക രോഗത്തിന്റെ അണുക്കളുണ്ടെങ്കിൽ നീ കരിച്ചു കളയണേ അല്ലാ.